ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಮೂಲದಲ್ಲಿ ಶ್ರೀದತ್ತ ಶ್ರೀಪಾದವಲ್ಲಭ nrsimha ಯತಿವರ ಶ್ರೀಸ್ವಾಮಿ ಸಮರ್ಥ ಮಾಣಿಕ ಪ್ರಭುವರ ಶ್ರೀ ಸಾಯಿನಾಥ ಗಜಾನನ ಅವತಾರ ಎನ್ನ ದತ್ತ ದಿಗಂಬರ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ ಎಂಟನೇ ಭಾಗ ಉತ್ತರಕಾಂಡ ಷಷ್ಠಮ ಸ್ಕಂದ ಅಪೂರ್ವ ಸಂತ ಶ್ರೀ ಗಜಾನನ ಮಹಾರಾಜರ ಕುರಿತಾದ ನಾಗಪುರದಲ್ಲಿ ನಡೆದ ಮಹಾರಾಜರ ಕಥಾಪ್ರಸಂಗ. ಮುಂದೆ ಹರಿಪಾಟೀಲನಿಂದಾಗಿ ಮಹಾರಾಜರು ಮತ್ತೆ ಶೇಗಾವಿಗೆ ಬಂದದ್ದು. ಒಮ್ಮೆ ವಾಸುದೇವಾನಂದ ಸರಸ್ವತಿಗಳು ಕೂಡ ಶೇಗಾವಿಗೆ ಬಂದು ಹೋದದ್ದು. ಬಾಳ ಭಾವವಿಗೆ ಮಹಾರಾಜರಿಂದ ಉಪದೇಶ. ರೈತನಾದ ಮಾರುತಿ ಪಟವಾರಿಯ ಕಥಾಪ್ರಸಂಗವೆಂಬ ಹದಿನಾರನೇ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಮಹಾರಾಜರು ಶೇಗಾವಿಯಲ್ಲಿ ಇರುವಾಗ ಅನೇಕ ಜನ ಭಾವುಕ ಭಕ್ತರು ಅವರಿರುವಲ್ಲಿಗೆ ಬಂದು ಮಹಾರಾಜರ ದರ್ಶನ ಹೊಂದಿ ಪಾವನರಾಗುತ್ತಿದ್ದರು. ಅಷ್ಟೇ ಅಲ್ಲದೆ ಒಂದೊಂದು ಸಲ ಮಹಾರಾಜರೇ ಭಕ್ತರ ಮನೆಗೆ ಹೋಗಿ ಅವರನ್ನು ಉದ್ಧರಿಸುತ್ತಿದ್ದರು, ರಾಘೋಜಿರಾವ ಉದ್ಧರಿಸುತ್ತಿದ್ದರು. ಹೀಗಿರಲು ಒಮ್ಮೆ ಗೋಪಾಳ ಬೂಟಿಯವರ ಆಹ್ವಾನದ ಮೇರೆಗೆ ಮಹಾರಾಜರು ನಾಗಪುರಕ್ಕೆ ಹೋಗುವರು. ಆ ಪಟ್ಟಣವು ರಾಘೋಜಿರಾವ ಭೋಸಲೆಯ ರಾಜಧಾನಿಯಾಗಿತ್ತು. ಆದರೆ ಮುಂದೆ ಆ ಪಟ್ಟಣವು ಪರಕೀಯರ ಆಕ್ರಮಣದಿಂದಾಗಿ ನಲುಗಿ ಹೋಗಿತ್ತು. ಅತ್ತ ರಾಜನ ಐಶ್ವರ್ಯವೆಲ್ಲವೂ ಪರಕೀಯರ ಸ್ವತ್ತಾಗಿ ರಾಜನ ಉಡುಗೆ ತೊಡುಗೆ ಆನೆ ಅಂಬಾರಿಗಳೆಲ್ಲ ಹೋಗಿ ಅವನ ಸ್ಥಿತಿಯೂ ಕೂಡ ಬಹಳ ಗಂಭೀರವಾಗಿತ್ತು. ಇರಲಿ, ಅತ್ತ ಗೋಪಾಳ ಬೂಟಿಯ ಮನೆಯು ಸೀತಾ ಬರಡಿಯಲ್ಲಿತ್ತು. ಆ ಭವ್ಯ ಸದನದಲ್ಲಿ ಮಹಾರಾಜರಿಗೆ ಆ ಭವ್ಯ ಸದನದಲ್ಲಿ ಮಹಾರಾಜರನ್ನು ಇಟ್ಟಿದ್ದರು. ಮಹಾರಾಜರಿಗೆ ಅದು ಹುಲಿಯನ್ನು ಪಂಜರದಲ್ಲಿ ಇಟ್ಟಂತಾಗಿತ್ತು. ಆ ಬೂಟಿಯ ವಿಚಾರವು ಮಹಾರಾಜರನ್ನು ಸೀತಾ ಬರಡಿಯಲ್ಲೇ ಕಾಯಮ್ಮಾಗಿ ಇಡುವುದಾಗಿತ್ತು. ಅವನು ಯಾವ ರೀತಿಯಲ್ಲೂ ಅವರನ್ನು ಶೇಗಾವಿಗೆ ಹೋಗಗೊಡಲಾರೆ ಎಂದು ನುಡಿಯುತ್ತಿದ್ದನು. ಇತ್ತ ಮಹಾರಾಜರಿಲ್ಲದ ಶೇಗಾವಿಯು ಮೌನ ತಾಳಿತು. ಶೇಗಾವಿಯ ನಿವಾಸಿಗಳು ಬಹಳ ದುಃಖಿತರಾಗಿ ಹರಿಪಾಟೀಲನಿಗೆ ಮಹಾರಾಜರನ್ನು ಶೇಗಾವಿಗೆ ಕರೆತರುವಂತೆ ಬೆನ್ನು ಹತ್ತಿದರು. ಹೀಗಿರಲು ಮೂರ್ನಾಲ್ಕು ದಿನಗಳಲ್ಲೇ ಹರಿಪಾಟೀಲನು ಊರಿನವರ ಒತ್ತಾಯದ ಮೇರೆಗೆ ನಾಗಪುರಕ್ಕೆ ಪಯ ಪ್ರಯಾಣಿಸಿದನು. ಅವನೊಂದಿಗೆ ನಾಲ್ಕಾರು ಪೈಲ್ವಾನರು ಇದ್ದರು. ಆದರೆ ನಾಗಪುರದ ಸೀತಾ ಬರಡಿಯಲ್ಲಿ ಶೇಗಾವಿಯ ಜನಗಳಿಗೆ ಪ್ರವೇಶ ನಿರ್ಬಂಧಿಸಲಾಗಿತ್ತು. ಅಲ್ಲಿ ಪ್ರತಿದಿನ ಧನ ಧನದಾಹಿಯಾದ ಗೋಪಾಳ ಬೂಟಿಯು ಮಹಾರಾಜರ ಹೆಸರಿನಲ್ಲಿ ಅನ್ನದಾಸೋಹವನ್ನು ಏರ್ಪಡಿಸಿದನು. ಆದರೆ ಮಹಾರಾಜರಿಗೆ ಇದು ಹರಿಪಾಟೀಲನು ಇಂದು ಹರಿಪಾಟೀಲನು ನನ್ನನ್ನು ಕರೆದುಕೊಂಡು ಹೋಗಲು ಎಲ್ಲಿಗೆ ಬರುವನೆಂದು ತಿಳಿದಿತ್ತು. ಅವರು ಹರಿಪಾಟೀಲನ ನಿರೀಕ್ಷಣೆಯಲ್ಲಿದ್ದರು. ಅಷ್ಟರಲ್ಲಿ ಹರಿಪಾಟೀಲನು ರೈಲುಗಾಡಿಯಿಂದ ಇಳಿದವನೇ ತಮ್ಮವರೊಂದಿಗೆ ನೇರವಾಗಿ ಸೀತಾಬರಡಿಯಲ್ಲಿರುವ ಭೋಜನ ಶಾಲೆಗೆ ಪ್ರವೇಶಿಸಿದನು. ಒಳಗೆ ಹೋಗಲು ಅನುಮತಿ ದೊರೆಯದಿದ್ದರೂ ಆ ಕಾವಲುಗಾರರನ್ನು ಬದಿಗೆ ಸರಿಸಿ ಒಳಗೆ ಪ್ರವೇಶಿಸಿ ನೋಡಲು ಅಲ್ಲಿಯ ಭೋಜನ ಶಾಲೆಯು ವಿಶೇಷವಾಗಿತ್ತು. ಅಲ್ಲಿ ಎಲ್ಲರಿಗೂ ಕುಳಿತುಕೊಳ್ಳಲು ಶೀಸಂ ಶೀ ಕಟ್ಟಿಗೆಯ ಮಣೆಗಳು, ಪ್ರತಿಯೊಬ್ಬರಿಗೂ ಬೆಳ್ಳಿಯ ತಟ್ಟೆ ಹಾಗೂ ಬಟ್ಟಲು, ಅನೇಕ ಪಕ್ವಾನ್ನಗಳ ಆ ಭೋಜನಕೂಟವು ನೋಡುಗರಿಗೆ ಮನಸೆಳೆಯುವಂತಿತ್ತು. ನಡುವೆ ಮಹಾರಾಜರ ಆಸನವಿತ್ತು.
ಅತ್ತ ಹರಿಪಾಟೀಲನು ಎದುರಿಗೆ ಬರುತ್ತಿರುವುದನ್ನು ನೋಡಿದ ಮಹಾರಾಜರು ತನ್ನ ಆಸನವನ್ನು ಬಿಟ್ಟು ಅವನೆಡೆಗೆ ನಡೆದರು. ಹೇಗೆ ಕರುವನ್ನು ಕಂಡು ಆಕಳು ಧಾವಿಸಿ ಓಡುವುದು ಹಾಗೆ ಆ ದೃಶ್ಯವಾಗಿತ್ತು. ಹೀಗೆ ಅವರೀರ್ವರ ಸಂಗಮದ ನಂತರ ಮಹಾರಾಜರು ಹರಿಯನ್ನು ಕುರಿತು, ನಾವೀಗ ಇಲ್ಲಿಂದ ಹೊರಡೋಣವೆಂದು ನುಡಿದರು. ಆ ದೃಶ್ಯವನ್ನು ನೋಡಿದ ಬೂಟಿಯು ವಿನಯದಿಂದ ಮಹಾರಾಜರ ಪಾದವನ್ನು ಹಿಡಿದು, ಹೇ ಅನಾಥನಾಥ, ಇಲ್ಲಿನ ಪ್ರಸಾದವನ್ನು ಸೇವಿಸಿ ಆಮೇಲೆ ನೀವು ಇಚ್ಛಿತ ಸ್ಥಳಕ್ಕೆ ಹೋಗಿರಿ ಎಂದು ಪರಿಪರಿಯಾಗಿ ಬೇಡಿಕೊಳ್ಳುವನು. ಮಹಾರಾಜರೊಂದಿಗೆ ಅವರೆಲ್ಲರೂ ಸಹಿತವಾಗಿ ಅಂದಿನ ಪ್ರಸಾದವನ್ನು ಸ್ವೀಕರಿಸುವರು. ನಂತರ ಮಹಾರಾಜರು ಶೇಗಾವಿಗೆ ಹೋಗುವುದನ್ನು ಅರಿತ ಬೂಟಿಯ ಪತ್ನಿಯು ಕೂಡ ಮಹಾರಾಜರ ಭಾವಿಕ ಭಕ್ತಳಾಗಿದ್ದಳು. ಅವಳು ದಡಬಡಿಸಿ ಅಲ್ಲಿಗೆ ಬಂದು ಮಹಾರಾಜರ ಚರಣ ಕಮಲಗಳಿಗೆರಗಿ ನನ್ನ ಮನದಲ್ಲಿರುವ ಇಚ್ಛೆಯನ್ನು ಪೂರೈಸಿರಿ ಎಂದು ಬೇಡಿಕೊಳ್ಳುವಳು. ಆಗ ಗುರುನಾಥರಾದ ಗಜಾನನ ಮಹಾರಾಜರು ಆಕೆಯನ್ನು ಕುರಿತು, ಅಮ್ಮ, ಬರುವ ವರ್ಷದೊಳಗಾಗಿ ನಿನಗೆ ಪರಮ ಸದ್ಗುಣಿಯಾದ ಪುತ್ರನಾಗುವನು ಎಂದು ಹರಸಿ ಅಲ್ಲಿಂದ ಹೊರಟು ಮುಂದೆ ರಾಘೋಜಿ ಭೋಸಲೆಯ ಮನೆಗೆ ಬರುವರು. ಅತ್ತ ರಾಜ ರಾಘೋಜಿಯೂ ಕೂಡ ಮಹಾರಾಜರಲ್ಲಿ ಅಂತಃಕರಣದ ಭಕ್ತಿಯುಳ್ಳವನಾಗಿದ್ದನು. ಅವನು ತನ್ನ ಪವಿತ್ರ ಭಕ್ತಿಯಿಂದಾಗಿ ಹಿಂದೆ ರಾಮನನ್ನು ದರ್ಶಿಸಿದನು. ಅವನ ಅಶಾಶ್ವತವಿರುವ ರಾಜ್ಯ ಪದವಿ ಹೋಗಿದ್ದರೂ ಸದ್ಗುರುವಿನಲ್ಲಿ ಭಕ್ತಿ ಇರುವ ಶಾಶ್ವತ ರಾಜ್ಯವನ್ನು ಅವನು ಹೊಂದಿದ್ದನು. ಆ ರಾಜನು ಮಹಾರಾಜರಿಗೆ ಆದರ ಆತಿಥ್ಯವನ್ನು ಮಾಡಿದನು. ಹೀಗೆ ಅವನ ಭಕ್ತಿಗೆ ಪ್ರಸನ್ನರಾದ ಮಹಾರಾಜರು ಅವನನ್ನು ಕರೆದುಕೊಂಡು ರಾಮಠೇಕ್ಗೆ ಹೋದರು. ಅಲ್ಲಿ ಅವನಿಗೆ ಶ್ರೀರಾಮನಾಗಿ ದರ್ಶನ ನೀಡಿ, ಇಂದಿನಿಂದ ನಿನ್ನ ಮನೆಯನ್ನು ಐಶ್ವರ್ಯ ಹಾಗೂ ಭಕ್ತಿಯಿಂದ ಬೆಳಗುವುದು ಎಂದು ಹರಸಿ ಅಲ್ಲಿಂದ ಶೇಗಾವಿಗೆ ಮರಳಿದರು. ಹೀಗಿರಲು ಇಂದಿಗೂ ನಾಗಪುರದಲ್ಲಿ ಅವರ ವಂಶಸ್ಥರಿರುವುದು ಕಾಣಬಹುದಾಗಿದೆ. ಮಹಾರಾಜರು ಶೇಗಾವಿಯಲ್ಲಿ ಇರುವಾಗ ಧಾರಾ ಕಲ್ಯಾಣದ ರಂಗನಾಥ ಸ್ವಾಮಿಗಳು ಬಂದು ಹೋಗುವರು. ನಂತರ ಮುಂದೊಂದು ದಿನ ಶ್ರೀ ವಾಸುದೇವಾನಂದ ಸರಸ್ವತಿ ಎಂಬ ಕರ್ಮಮಾರ್ಗಿ ಟೇಂಬೆ ಸ್ವಾಮಿಯು ಶೇಗಾವಿಗೆ ಬರುವರು. ಅವರು ಬರುವುದನ್ನು ಮಹಾರಾಜರು ಮೊದಲೇ ಬಾಳ ಭಾವುಗೆ ತಿಳಿಸುತ್ತಾ, ನನ್ನ ಗುರುಬಂಧುವು ನಾಳೆ ನನಗೆ ಭೇಟಿಯಾಗಲು ಇಲ್ಲಿಗೆ ಬರುವರು. ಅವನು ಕರ್ಹಾಡ ಬ್ರಾಹ್ಮಣನು, ಅವನು ಶುಚಿರ್ಭೂತನಾದ ಜ್ಞಾನ ಸಂಪದನೂ ಹೌದು, ಅವನನ್ನು ಸರಿಯಾಗಿ ಆದರಿಸಿರಿ ಎಂದು ಹೇಳುವರು. ಅವರ ಅಮ್ ಅವರ ಅಮೃತ ನುಡಿಯಂತೆಯೇ ಮರುದಿನ ಅವರು ಮಹಾರಾಜರನ್ನು ಕಾಣಲು ಆ ಟೇಂಬೆ ಮಹಾರಾಜರು ಶೇಗಾವಿಗೆ ಬರುವರು. ಆ ಗಳಿಗೆಯಲ್ಲಿ ಮಹಾರಾಜರು ಮಠದಲ್ಲಿ ಚುಟುಕಿ ಹೊಡೆಯುತ್ತಾ ಪಲ್ಲಂಗದ ಮೇಲೆ ಕುಳಿತಿದ್ದರು. ಅಷ್ಟರಲ್ಲಿ ವಾಸುದೇವಾನಂದರು ಮಠದಲ್ಲಿ ಬರಲು ಇಬ್ಬರು ನೋಡಿ ಮುಗುಳ್ನಗುವರು. ಅವರೀರ್ವರ ಭೇಟಿಯು ಅಪೂರ್ವವಾಗಿತ್ತು. ಒಂದು ಕ್ಷಣ ಮಾತ್ರ ನೋಡಿದ ಆ ಸ್ವಾಮಿಗಳು ತಾನು ಹೊರಡಲು ಬರೀ ಕಣ್ಣಿನ ಸನ್ನೆಯಿಂದಲೇ ಆಜ್ಞೆ ಕೇಳುವರು. ಅದಕ್ಕೆ ಮಹಾರಾಜರು ಗೋಣು ಅಲ್ಲಾಡಿಸುವರು. ವಾಸುದೇವಾನಂದರು ಅಲ್ಲಿಂದ ಹೊರಟು ಹೋಗುವರು. ಹೀಗೆ ಅವರೀರ್ವರ ವಿಚಿತ್ರ ದೃಶ್ಯವನ್ನು ನೋಡಿ ಬಾಳ ಭಾವು ಆಶ್ಚರ್ಯಚಕಿತನಾಗುವನು. ಅಷ್ಟೇ ಅಲ್ಲದೆ ಅವನು ಮಹಾರಾಜರನ್ನು ಕುರಿತು, ನೀವು ಹಾಗೂ ಅವರ ಸಾಧನಾ ಮಾರ್ಗಗಳು ಬೇರೆ ಬೇರೆಯಾಗಿವೆ, ಹೀಗಿರುವಾಗ ಅವರು ನಿಮ್ಮ ಗುರುಬಂಧು ಹೇಗೆ ಆಗುವರು ಎಂದು ಕೇಳಲು ಮಹಾರಾಜರು ಅವರನ್ನು ಕುರಿತು, ಹೇ ಬಾಳಾಭಾವು, ನೀನು ಕೇಳಿರುವ ಪ್ರಶ್ನೆ ಬಹಳ ಉತ್ತಮವಾಗಿದೆ. ಕೇಳು. ಈಶ್ವರನನ್ನು ತಲುಪಲು ಮೂರು ಮಾರ್ಗಗಳಿವೆ. ಈ ಮೂರು ಮಾರ್ಗಗಳ ಕೊನೆಯೇ ಜ್ಞಾನ ಮಾರ್ಗ. ಸಾಮಾನ್ಯ ದೃಷ್ಟಿಯಿಂದ ನೋಡುವವರಿಗೆ ಅವುಗಳ ಸ್ವರೂಪಗಳು ಭಿನ್ನವಾಗಿ ಕಾಣುತ್ತವೆ. ಅವುಗಳು ಸರಿಯಾಗಿ ಅವು ಆಲಿಸುವವನಾಗು. ಕರ್ಮ ಮಾರ್ಗದಲ್ಲಿ ಮಡಿ ಮೈಲಿಗೆ, ಧ್ಯಾನ, ಸ್ನಾನ, ವ್ರತ, ಅನುಷ್ಠಾನ, ಉಶೋಷಣಗಳಿಗೆ ಬಹಳ ಮಹತ್ವವಿದೆ. ಅಂತಹ ಸಾಧಕರು ಈ ಅಂಗಗಳ ಬಗ್ಗೆ ವಿಚಾರ ಮಾಡಿ ಸಾಧನೆ ಮಾಡುವರು. ಅಸಭ್ಯವರ್ತನೆ ಹಾಗೂ ಕಠೋರವಾದ ಮಾತುಗಳು ಈ ಮಾರ್ಗದಲ್ಲಿ ಸಲ್ಲದು. ಆದ್ದರಿಂದ ಈ ಮಾರ್ಗವನ್ನು ಅನುಸರಿಸುವವರು ಬಹಳ ಜಾಗರೂಕರಾಗಿರಬೇಕಾಗುತ್ತದೆ. ಇನ್ನು ಎರಡನೆಯದಾಗಿ ಭಕ್ತಿ ಮಾರ್ಗ. ಭಕ್ತಿ ಮಾರ್ಗದಲ್ಲಿ ಹೋಗುವವರ ಮನಸ್ಸು ಶುದ್ಧ ಸ್ಫಟಿಕದಂತಿರಬೇಕು. ಮಲಿನ ಮನಸ್ಸಿನವರಿಗೆ ಈ ಮಾರ್ಗದಿಂದ ಯಾವುದೇ ತರಹದ ಫಲಗಳು ದೊರಕುವುದಿಲ್ಲ. ದಯೆ, ಪ್ರೇಮ, ಲೀನತೆ ಜೀವನದ ಅವಿಭಾಜ್ಯ ಅಂಗವಾಗಿರಬೇಕು. ಶ್ರವಣ ಪೂಜನದಲ್ಲಿ ಅಖಂಡ ಶ್ರದ್ಧೆ ಇರಬೇಕು. ಇಂತಹವರಿಗೆ ಹರಿಹರರ ದರ್ಶನವು ಕಠಿಣವೇನೂ ಅಲ್ಲ. ಇನ್ನು ಮೂರನೆಯದಾಗಿ ಯೋಗ ಮಾರ್ಗ. ಈ ಮಾರ್ಗವು ಎರಡು ಮಾರ್ಗಗಳಿಗಿಂತಲೂ ಭಿನ್ನವಾಗಿದೆ. ಇದರ ವಿಧಾನವು ಕ್ಲಿಷ್ಟಕರವಾಗಿದೆ. ಇದರ ಎಲ್ಲ ಸಾಮಗ್ರಿಗಳು ಸಾಧಕನ ಬಳಿಯೇ ಇರುತ್ತವೆ. ಯಾವುದು ಬ್ರಹ್ಮಾಂಡದಲ್ಲಿದೆಯೋ ಅದೆಲ್ಲವೂ ಸಾಧಕನ ಪಿಂಡದಲ್ಲಿರುತ್ತದೆ. ಆ ಪಿಂಡದಲ್ಲಿರುವ ಸಾಹಿತ್ಯವನ್ನು ಉಪಯೋಗಿಸಿಕೊಂಡು ಯೋಗ ಮಾರ್ಗಕ್ಕಾಗಿ ಆಸನ, ರೇಚಕ, ಕುಂಭಕ ಇದೇ ರೀತಿಯಾಗಿ ಇಡ ಪಿಂಗಳಗಳ ಭೇದ, ಧೌತಿ, ಮುದ್ರಾ, ತ್ರಾಟಕ ಯೋಗದ ಮೂಲಕ ಈ ಸಾಧನೆ ಪ್ರಾಪ್ತವಾಗುತ್ತದೆ. ಆದರೆ ಈ ಸಾಧನೆಗೆ ಅನೇಕ ಪ್ರಕಾರದ ಜ್ಞಾನವೂ ಅತ್ಯವಶ್ಯಕವಾಗಿದೆ. ಅಷ್ಟೇ ಅಲ್ಲದೆ ಇದಕ್ಕೆ ಈಶ್ವರನ ಪ್ರೀತಿ ಪ್ರೇಮವೂ ಅವಶ್ಯಕವಾಗಿದೆ. ಪ್ರೇಮವಿಲ್ಲದೆ ಈ ಲೋಕದಲ್ಲಿ ಏನೂ ಸಾಧಿಸಲಾಗದು. ಆದ್ದರಿಂದ ಈ ಮೂರು ಮಾರ್ಗಗಳಲ್ಲಿ ಪ್ರೇಮ ಹಾಗೂ ಶ್ರದ್ಧೆಯು ಅವಶ್ಯಕವಾಗಿದೆ. ಕಪ್ಪು, ಬಿಳಿ, ಗಿಡ್ಡ, ಉದ್ದ, ಕುರೂಪ ಹಾಗೂ ಸುಂದರ ಹೀಗೆ ದೇಹಗಳಲ್ಲಿ ಹಲವಾರು ಪ್ರಕಾರಗಳಿವೆ. ಆದರೆ ಆತ್ಮಕ್ಕೆ ಇವಾವುದರ ಸಂಬಂಧವಿಲ್ಲ. ಎಲ್ಲರ ಆತ್ಮವು ಒಂದೇ ತೆರನಾಗಿರುತ್ತದೆ. ಹಾಗೆಯೇ ನಾವು ಯಾವುದೇ ಮಾರ್ಗ ಅನುಸರಿಸಿದರೂ ಆ ಮಾರ್ಗದ ಉದ್ದೇಶವಿಷ್ಟೇ, ಅದು ಜಗದಾತ್ಮನನ್ನು ಪಡೆಯುವುದೇ ಆಗಿದೆ. ಬಾಳಭಾವು, ಯಾರು ಸಾಧನೆ ಮಾಡಿ ಯೋಗ್ಯ ಸ್ಥಳವನ್ನು ತಲುಪುತ್ತಾರೆಯೋ ಅವರಿಗೆ ಸಂತರೆನ್ನುತ್ತಾರೆ. ಹಾಗೂ ಅವರ ಮನಸ್ಸಿನಲ್ಲಿ ದ್ವೈತದ ಭಾವನೆ ಇರುವುದಿಲ್ಲ. ಅಂಥ ಕರ್ಮಮಾರ್ಗದಲ್ಲಿ ನಡೆದು ಯೋಗ್ಯ ಸ್ಥಳವನ್ನು ತಲುಪಿದವರಲ್ಲಿ ವಶಿಷ್ಠ, ನಾಮದೇವ, ಜಮದಗ್ನಿ, ಅತ್ರಿ, ಪರಾಶರ, ಶಾಂಡಿಲ್ಯ ಮುಂತಾದವರಾದರೆ, ಭಕ್ತಿ ಮಾರ್ಗದಿಂದ ಮುಕ್ತಿ ಪಡೆದವರೆಂದರೆ ವ್ಯಾಸ, ನಾರದ, ಕಯಾಧು, ಕುವರ, ಹನುಮಂತ, ಶಬರಿ, ಅಕ್ರೂರ, ಉದ್ಧವ, ಸುಧಾಮ, ಅರ್ಜುನ, ವಿದುರ ಮುಂತಾದವರಾಗಿರುವರು. ಅಂತೆಯೇ ಯೋಗ ಮಾರ್ಗದಿಂದ ಆ ಗಿರಿಶಿಖರವನ್ನು ತಲುಪಿದವರೆಂದರೆ ಮಚ್ಚೇಂದ್ರನಾಥ, ಗೋರಖನಾಥ, ಜಾಲಂಧರನಾಥ ಮುಂತಾದವರಾಗಿರುವರು. ಇನ್ನು ಆಧುನಿಕ ಪರಂಪರೆಯಲ್ಲಿ ಪೀಠಿಕಾಪುರದ ಶ್ರೀಪಾದ ಶ್ರೀವಲ್ಲಭರು, ಗಾಣಗಾಪುರದ ನರಸಿಂಹ ಸರಸ್ವತಿಯವರು ಕರ್ಮಮಾರ್ಗದಲ್ಲಿ ಪ್ರಮುಖರಾದರೆ, ನಾಮದೇವ, ಸಾವತಾಮಾಳಿ, ಜ್ಞಾನೇಶ್ವರ ಮಹಾರಾಜ, ಸೇನಾನಾವಿ, ಚೋಖಾಮೇಳ, ದಾಮಾಜಿ ಪಂಥರು ಭಕ್ತಿ ಮಾರ್ಗದಲ್ಲಿ ಪ್ರಮುಖರಾಗಿರುವರು. ಅತ್ತ ಶ್ರೀ ಗೋಂದೆಯ ಶೇಖ್ ಮೊಹಮ್ಮದ್ ಜಾಲನಾದ ಆಂತ ಆನಂದ ಸ್ವಾಮಿ ಹಾಗೂ ಅಂಜನಗಾಮಿಯ ದೇವನಾಢರು ಯೋಗ ಮಾರ್ಗವನ್ನು ಅನುಸರಿಸಿದರು. ಇದೇ ಅದೇ ರೀತಿ ಇಂದು ಸ್ವಾಮಿ ವಾಸುದೇವಾನಂದ ಸರಸ್ವತಿಯು ಕೂಡ ಕರ್ಮ ಮಾರ್ಗದಲ್ಲಿ ಶ್ರೇಷ್ಠರೆನಿಸಿದರು. ನನ್ನ ಹಿರಿಯ ಸಹೋದರನಾದ ಶಿರಡಿ ಸಾಯಿಬಾಬಾ, ನಾಗಪೂರಿನ ತಾಜಾ ಬಾಬರಂತೆ ನಾವು ಕೂಡ ಭಕ್ತಿ ಮಾರ್ಗವನ್ನು ಅನುಸರಿಸಿದ್ದೇವೆ. ಆದರೂ ನಾವೆಲ್ಲರೂ ಯಾರಿಗೆ ಯಾವ ಮಾರ್ಗ ಬೇಕೋ ಅವರಿಗೆ ಆ ಮಾರ್ಗವನ್ನು ತೋರಿಸಲು ಬಂದಿದ್ದೇವೆ. ಹೇ ಬಾಳಭಾವು, ಎಲ್ಲವೂ ಜ್ಞಾಪನದಲ್ಲಿ ಇಟ್ಟುಕೊಳ್ಳುವವನಾಗು. ಮುಂದೆ ಮತ್ತೆ ಮತ್ತೆ ಕೇಳಬೇಡ. ನಾನು ಧರಿಸಿ ಬಂದ ಈ ಹುಚ್ಚನ ವೇಷವು ಹಾಗೆಯೇ ಇರಲಿ. ಯಾರು ನನಗೆ ಯೋಗ್ಯರೋ ಅವರಿಗೆ ಮಾತ್ರ ನಾನು ಬ್ರಹ್ಮಜ್ಞಾನ ಕೊಡುವೆನು. ವ್ಯರ್ಥವಾಗಿ ತರ್ಕ ವಿತರ್ಕ ಮಾಡುವವರಿಗೆ ಜ್ಞಾನವನ್ನು ಹೇಳುವುದು ಸರಿಯಲ್ಲ ಎಂದು ಬಾಳ ಭಾವುವಿಗೆ ಗಜಾನನರು ಉಪದೇಶಿಸಲು ಅವನ ಮೈ ಮನವು ರೋಮಾಂಚನಗೊಂಡಿತು. ಕಣ್ಣೀರ ಧಾರೆ ಸುರಿಯ ಹತ್ತಿತು. ವರ್ಹಾಡ ಪ್ರಾಂತದ ಉದ್ಧಾರಕ್ಕಾಗಿಯೇ ಅವತರಿಸಿದ ಶ್ರೀ ಗಜಾನನ ಮಹಾರಾಜರ ದಿವ್ಯ ಚರಣಗಳಿಗೆ ಹಣೆಮಣಿದನು ಎನ್ನುವುದನ್ನು ಈ ಕಥೆಯನ್ನು ದಾಸಗಣು ವಿರಚಿತ ಗಜಾನನ ವಿಜಯದಲ್ಲಿ ಹೇಳಿದುದನ್ನೇ ಇಲ್ಲಿ ಹೇಳಲಾಗಿದೆ. ಅತ್ತ ಮೂರಗಾವಿಯಲ್ಲಿ ಮಾರುತಿ ಪಟವಾರಿ ಹೆಸರಿನ ರೈತನಿದ್ದನು. ಅವನು ತನ್ನ ಹೊಲವನ್ನು ಕಾಯಲೆಂದು ತಮ್ಮಾಜಿ ಎಂಬ ಒಕ್ಕಲಿಗೆ ಒಕ್ಕಲಿಗರಿಗೆ ನೌಕರಿ ಇಟ್ಟಿದ್ದನು. ಒಮ್ಮೆ ಅವನು ಹೊಲವನ್ನು ಕಾಯುವಾಗ ಅಚಾನಕ್ಕಾಗಿ ಅವನಿಗೆ ನಿದ್ರೆ ಹತ್ತಿತು. ಆಗ ಎತ್ತಲಿಂದಲೋ ನುಗ್ಗಿದ ಹತ್ತು ಹದಿನೈದು ಕತ್ತೆಗಳು ಜೋಳದ ದಂಟನ್ನು ಹಿಸುಕಿ ತಿನ್ನತೊಡಗಿದ್ದವು. ಆಗ ಭಕ್ತರನ್ನಷ್ಟೇ ರಕ್ಷಣೆ ಮಾಡದ ಮಹಾರಾಜರು ಅವರ ಜೋಳವನ್ನು ಕೂಡ ರಕ್ಷಣೆ ಮಾಡಲು ಲೀಲಾಜಾಲವಾಗಿ ಆ ಭಕ್ತನ ಜೋಳದ ಹೊಳಕ್ಕೆ ಬಂದು ಸ್ವಪ್ನವಾದಂತೆ ತಿಮ್ಮಾಜಿಗೆ ಎಬ್ಬಿಸಿ ಅಲ್ಲಿಂದ ಅದೃಶ್ಯರಾಗುವರು. ತಿಮ್ಮಾಜಿ ಎದ್ದವನೇ ಆ ಕತ್ತೆಗಳನ್ನು ಓಡಿಸುವನು. ಅವನು ಬಹಳ ನಿಷ್ಠಾವಂತನಾಗಿದ್ದನು. ಆದ್ದರಿಂದ ಮಾರನೇ ದಿನ ಮುಂಜಾನೆ ಮಾಲೀಕನ ಮನೆಗೆ ಹೋಗಿ ಕತ್ತೆಗಳು ಜೋಳ ತಿಂದ ಘಟನೆಯನ್ನು ಇದ್ದದ್ದು ಇದ್ದಂತೆಯೇ ಹೇಳಿ ಬಂದು ನೋಡಲು ತಿಳಿಸುವನು. ಆಗ ಮಾರುತಿಯು, ಆಯಿತು, ನಾನೀಗ ಶೇಗಾವಿಗೆ ನಡೆದಿದ್ದೇನೆ, ಬಂದ ಮೇಲೆ ನೋಡುತ್ತೇನೆ ಎಂದು ಹೇಳಿ ಶೇಗಾವಿಗೆ ಬಂದು ಮಹಾರಾಜರ ದರ್ಶನ ಮಾಡುವನು. ಆಗ ಮಹಾರಾಜರು ನಕ್ಕು, ಹೇ ಮಾರುತಿ, ನಿನ್ನೆ ರಾತ್ರಿ ನನಗೆ ಎಷ್ಟು ಕಷ್ಟವಾಯಿತು ಗೊತ್ತೇ? ನಿನ್ನ ಹೊಲದ ರಕ್ಷಣೆಗಾಗಿಯೇ ನಾನು ಬಂದು ತಮ್ಮಾಜಿಯನ್ನು ಎಬ್ಬಿಸಬೇಕಾಯಿತು. ಏಕೆಂದರೆ ನೀನು ನನ್ನ ಭಕ್ತ ಅಲ್ಲವೇ ಎನ್ನುವ ಸಂಗತಿ ಅರಿತವನಾದ ಮಾರುತಿಯು ಮಹಾರಾಜರ ಕಾಲಿಗೆರಗಿದನು. ಅಲ್ಲದೆ ಮಹಾರಾಜರನ್ನು ಕುರಿತು, ಮಹಾರಾಜ, ತಾವೇ ನಮಗೆ ರಕ್ಷಕರು, ಆ ಹೊಲ ಹಾಗೂ ಆ ಧಾನ್ಯದ ಮಾಲೀಕರು ನೀವೇ, ಬ್ರಹ್ಮಾಂಡದ ಸಂರಕ್ಷಕರು ತಾವೇ. ಆದ್ದರಿಂದಲೇ ಮೋರಗಾವಿಗೆ ಹೋಗಿ ನಮ್ಮ ಹೊಲದ ರಕ್ಷಣೆ ಮಾಡಿದ್ದೀರಿ. ಇದೇ ರೀತಿ ತಮ್ಮ ಕೃಪಾದೃಷ್ಟಿಯು ನಿರಂತರವಾಗಿರಲಿ ಎಂದು ಹೇಳಿ ಮತ್ತೆ ಮತ್ತೆ ಮಹಾರಾಜರ ಪಾದಕ್ಕೆರಗುವನು. ಅಲ್ಲದೆ ಮನೆಗೆ ಹೋಗಿ ಆ ತಮ್ಮಾಜಿಗೆ ನೌಕರಿಯಿಂದ ತೆಗೆದುಹಾಕುವೆನು ಎಂದು ನುಡಿಯಲು ಮಹಾರಾಜರು ಅವನನ್ನು ಕುರಿತು, ಹೇ ಮಾರುತಿಯೇ, ಅವನನ್ನು ನೌಕರಿಯಿಂದ ತೆಗೆಯಬೇಡ, ಏಕೆಂದರೆ ಅವನು ಪ್ರಾಮಾಣಿಕನು. ಆ ಕತ್ತೆಗಳು ಧಾನ್ಯವನ್ನು ತಿಂದದ್ದು ನೋಡಿ ಅವನು ಬಹಳ ದುಃಖಿತನಾಗಿದ್ದನು ಎಂದು ಹಿತೋಪದೇಶ ನುಡಿದರು. ಅಷ್ಟೇ ಅಲ್ಲದೆ ಅವನು ನಿನ್ನಲ್ಲಿಗೆ ಬಂದು ಆ ವಿಷಯವನ್ನು ತಿಳಿಸಿದನು. ಹೀಗೆ ಗುರುವಚನವನ್ನು ಕೇಳಿ ಮಾರುತಿಯು ಮಹಾರಾಜರಿಗೆ ವಂದಿಸಿ ತನ್ನ ಊರಿಗೆ ಹೋಗಿ ಸುಖವಾಗಿ ಬಾಳಿದನು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.